ರಹಮತ್ ನಗರ ಮತ್ತು ಕೋಲಾರ್ನಲ್ಲಿ ರಹಮತ್ ನಗರದಲ್ಲಿರ್ತಕ್ಕಂಥ ನಾವು ಎಲ್ಲ ಸೇರಿ, ಹಿಂದು ಮುಸ್ಲಿಂ ಎಲ್ಲ ಸೇರಿ ಗಣೇಶನನ್ನು ಕುಳಿಸಿ ಗಣೇಶನ ಆಚರಣೆಯನ್ನು ಆಚರಿಸ್ಕೊಂಡು 25 ವರ್ಷಗಳಿಂದ ನಾವು ಎಲ್ಲ ಸೇರಿ ಒಗ್ಗಟ್ಟಾಗಿ ಒಂದಾಗಿ ಗಣೇಶ ಹಬ್ಬವನ್ನು ಆಚರಿಸ್ಕೊಂಡು, ಮತ್ತು ಈ ಮೊದಲನೇ ದಿವಸ ಈ ಥರ ಎಲ್ಲ ಪೂಜೆಗಳನ್ನು ಮುಗಿಸ್ಕೊಂಡು, ಎರಡನೇ ದಿವಸ ನಾವು ಸಾಂಸ್ಕೃತಿಕ ಆಟಗಳನ್ನು ಮುಗಿಸ್ಕೊಂಡು, ರಂಗೋಲಿ ಇದೆಲ್ಲ ಹೆಣ್ಮಕ್ಳೆಲ್ಲ ಮಾಡಿ ಮುಗಿದ ಆಟಗಳು ಮುಗಿದ ನಂತರ ಪೂಜೆಗಳನ್ನು ಮುಗಿಸ್ಕೊಂಡು ಮಾರನೇ ದಿವಸ ನೀರಲ್ಲಿ ಎತ್ಕೊಂಡೋಗಿ ಗಣೇಶನನ್ನು ವಿಸರ್ಜನೆ ಮಾಡ್ತೀವಿ.
ಕೋಲಾರ ಚಿಕ್ಕಬಳ್ಳಾಪುರ ರೋಡ್ ರಸ್ತೆಯಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಹತ್ತಿರ ರಹಮತ್ ನಗರದಲ್ಲಿ ಸುಮಾರು 25 ವರ್ಷಗಳಿಂದ ಹಿಂದೂಗಳು ಮತ್ತು ಮುಸ್ಲಿಮ್ಸರು ಎಲ್ಲ ಒಂದು ಒಗ್ಗಟ್ಟಾಗಿ ನೆರವೇರಿಸಿಕೊಂಡು ನಾವು ಎಲ್ಲ ಸವಲತ್ತುಗಳನ್ನು ಯಾರೂ ಏನು ತೊಂದರೆ ಮಾಡದಿರ ಎಲ್ಲರೂ ಒಗ್ಗಟ್ಟಾಗಿ ಗಣೇಶ ಹಬ್ಬವನ್ನು ಆಚರಿಸ್ಕೊಂಡು ಎಲ್ಲ ಯುವಕರು ಗೋಕುಲ ಯುವಕರ ಸಂಘದ ಅಧ್ಯಕ್ಷರಾಗಿ ಎಲ್ಲರೂ ಸೇರಿ ನಾವು ಹೊಂದಾಣಿಕೆಯಾಗಿ ಮುಂದುವರಿಸ್ಕೊಂಡು 25 ವರ್ಷಗಳಿಂದ ಇದೇ ರೀತಿ ಇನ್ನು ಮುಂದೆ ಹಿಂಗೆ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು.
5 ವರ್ಷ ಗಣೇಶನ ಹಬ್ಬವನ್ನು ಆಚರಿಸ್ಕೊಂಡು ಎಲ್ಲ ಯುವಕರು ಗೋಕುಲ ಯುವಕರ ಸಂಘದಿಂದ.